ಜಿಲ್ಲಾಡಳಿತ ಭವನದ ಎದುರುಗಡೆ ಆಶಾ ಕಾರ್ಯಕರ್ತೆಯರ ಬೃಹತ್ ಅಹೋರಾತ್ರಿ ಧರಣಿ. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಸರ್ಕಾರಕ್ಕೆ ಆಗ್ರಹ. ಸರ್ಕಾರದ ಭರವಸೆಗಳು ಭರವಸೆಗಳಾಗಿಯೇ ಉಳಿಯುತ್ತಿವೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗಾದ್ರೆ ಆಶಾ ಕಾರ್ಯಕರ್ತೆಯರ ಕೂಗನ್ನ ಕೇಳಿಸಿಕೊಂಡಿತೇ ಕಿವುಡ ರಾಜ್ಯ ಸರ್ಕಾರ? ಹೌದು, ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಆಶಾ ಕಾರ್ಯಕರ್ತೆಯರು ಬಾಗಲಕೋಟೆ ಜಿಲ್ಲಾ ಆಡಳಿತ ಭವನದ ಎದುರುಗಡೆ ಅಹೋರಾತ್ರಿ ಧರಣಿ ಪ್ರಾರಂಭಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿದ ಅಪಾರ ಸಂಖ್ಯೆಯ ಕಾರ್ಯಕರ್ತೆಯರು ಜಿಲ್ಲಾಡಳಿತದ ಭವನದ ಎದುರು ಜಮಾಯಿಸಿದ್ದರು. ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರ ಜಿಲ್ಲಾ ಅಧ್ಯಕ್ಷೆ ಅಂಜನಾ ಕುಂಬಾರ್, ಜಿಲ್ಲಾ ಕಾರ್ಯದರ್ಶಿ ಸುನೀತಾ ಜಂಬಿಗಿ ಮಾತನಾಡಿ, ಈಗಾಗಲೇ ಸಾಕಷ್ಟು ಬಾರಿ ಪ್ರತಿಭಟನೆಯನ್ನ ಮಾಡಿ ಸರ್ಕಾರದ ಗಮನ ಸೆಳೆದರೂ ಕೂಡ ಕೇವಲ ನಮ್ಮ ಸಮಸ್ಯೆಗಳು ಭರವಸೆಯಾಗಿಯೇ ಉಳಿದಿವೆ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಘೋಷಿಸಿದ ಅಂಗನವಾಡಿ ಮತ್ತು ಬಿಸಿ ಊಟದ ಕಾರ್ಯಕರ್ತೆಯರಿಗೆ ಒದಗಿಸುವ ಒಂದು ಸಾವಿರ ಗೌರವ ಧನ ನಮಗೂ ನೀಡಬೇಕು, ಈ ಮಲತಾಯಿ ಧೋರಣೆ ಸರಿನಾ ಎಂದು ಪ್ರಶ್ನಿಸಿದ್ರು. ತಮ್ಮಿಂದ ಸಾಕಷ್ಟು ಸರ್ವೆಗಳನ್ನು ಮಾಡಿಸಿಕೊಂಡು ಹೆಚ್ಚಿನ ಶ್ರಮ ವಹಿಸುತ್ತಿದ್ದು, ಆದರೆ ವೇತನ ಮಾತ್ರ ಕಡಿಮೆ, ಇದು ನ್ಯಾಯನ ಎಂದು ಪ್ರಶ್ನಿಸಿದ್ರು. ಪಶ್ಚಿಮ ಬಂಗಾಳದಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಸೂಕ್ತ ವೇತನ ನೀಡುತ್ತಿದ್ದು, ಇಲ್ಲಿಯೂ ಕೂಡ ನಮಗೆ ಸರ್ಕಾರ ಸೂಕ್ತ ವೇತನ ಒದಗಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದ್ರು. ಜನಸಂಖ್ಯೆಯ ಮಿತಿ, ಅವೈಜ್ಞಾನಿಕ ಮೌಲ್ಯಮಾಪನ, ಶಿಕ್ಷಣದ ಹೆಸರಿನಲ್ಲಿ ಆಶಾ ಕಾರ್ಯಕರ್ತೆಯರನ್ನ ಕೈಬಿಡುವ ಹುನ್ನಾರ ನಡೆದಿದೆ ಎಂದು ಗಂಭೀರವಾಗಿ ಆರೋಪಿಸಿದ್ರು. ಈ ಮೊದಲು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದಾಗ ಸ್ವತಃ ಮುಖ್ಯಮಂತ್ರಿಗಳು ಬಂದು ನಮ್ಮ ಸಮಸ್ಯೆಗಳನ್ನ ಈಡೇರಿಸುವುದಾಗಿ ಭರವಸೆಯನ್ನ ನೀಡಿದ್ದರು. ಆದರೆ ನೀಡಿದ ಭರವಸೆಗಳು ಇಂದು ಭರವಸೆಗಳಾಗಿಯೇ ಉಳಿದಿವೆ ಎಂದು ತಮ್ಮ ನೋವನ್ನ ಕೂಡ ತೋಡಿಕೊಂಡ್ರು. ಇನ್ನು ಮುಂದಾದರೂ ಸರ್ಕಾರ ನಮ್ಮ ಸಮಸ್ಯೆಗಳನ್ನ ಅರಿತು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದ್ರು.
ಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಈಗಾಗಲೇ ಸಾಕಷ್ಟು ಪ್ರತಿಭಟನೆಗಳನ್ನು ತಾವು ಕೈಗೊಂಡ್ರಿ. ಇಲ್ಲಿವರೆಗೆ ರಾಜ್ಯ ಸರ್ಕಾರದಿಂದ ಏನು ಸ್ಪಂದನೆ ಇಲ್ವಾ?
ಇಲ್ಲಿವರೆಗೆ ಸರ್ಕಾರ ಏನೂ ಸ್ಪಂದನೆ ಮಾಡಿಲ್ಲ ನಮಗೆ. ನಾವು ಜನವರಿ ತಿಂಗಳದಾಗ ಹೋರಾಟ ಮಾಡಿದ್ವು, ಆಶ್ವಾಸನೆ ಕೊಟ್ರು, ನಿಮ್ಗೆ ಹತ್ತು ಸಾವಿರ ರೂಪಾಯಿ ಏಪ್ರಿಲ್ ಹಿಡ್ಕೊಂಡು ಹಾಕ್ತಿವು ಹೋಗ್ರತ್ತೇಳಿ ಆಶ್ವಾಸನೆ ಕೊಟ್ಟರು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಆರೋಗ್ಯ ಸಚಿವರು ಆಶ್ವಾಸನೆ ಕೊಟ್ಟರು. ಆ ನಂತರ ಫೇಸ್ಬುಕ್ ಇದ್ರೊಳಗೆ ಎಲ್ಲ ಹಾಕೊಂಡ್ರು. ನಮಗ ಇನ್ನೂವರೆಗೆ ಆ ಹತ್ತು ಸಾವಿರ ರೂಪಾಯಿ ನಮಗೆ ಕೈಗೆ ಬಂತು. ಈ ಪ್ರತಿಭಟನೆ ಮುಖಾಂತರ ಅಂದ್ರ ಸರ್ಕಾರ ಏನ್ ನಮಗೆ ಮಾತು ಕೊಟ್ಟಂತ ಅದ್ರ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ನಡ್ಕೊಳ್ಳಬೇಕು. ನಡೆದ ಕೊಳ್ಳಲಿಕ್ಕಂದ್ರೆ ನಾವು ಉಗ್ರ ಹೋರಾಟಕ್ಕೆ ನಾವು ಪಶ್ಚಿಮ ಬಂಗಾಳದಾಗ ನೀಡಿದಂತ ಒಂದು ವೇತನ ಕೊಡ್ಬೇಕ. ರಾಜ್ಯ ಸರ್ಕಾರ ನಮ್ಮ Karnataka ದಲ್ಲಿ ತಾರತಮ್ಯ ತೋರ್ಬಾರ್ದ. ಇನ್ನೊಂದು ರಾಜ್ಯದಾಗ ಹೆಂಗ ನಮ್ಗ ಆಶಾ ಕಾರ್ಯಕರ್ತರಿಗೆ ಒಂದು ಪ್ರೋತ್ಸಾಹಧನ ಕೊಡ್ತಾರಲ್ಲ, ಅದೇ ಪ್ರಕಾರ ನಮ್ಮ ರಾಜ್ಯದಾಗೂ ಕೊಡ್ಬೇಕು. ಅರವತ್ತು ವಯಸ್ಸಾದಂತ ಆಶಾ ಕಾರ್ಯಕರ್ತರಿಗೆ ಇಡಿಗಂಟ ಅಂತೇಳಿ ಕಳಿಸ್ಬೇಕು. ಹೆಚ್ಚು ಕೆಲಸ ಆದ್ರ ನಮ್ ಕುಡಿಗಳಸತ್ತೇಳಿ ನಮ್ ಸರ್ಕಾರ ಕೊಡ್ತೈತಿ. ಆದ್ರ ಸರ್ಕಾರಕ್ಕೆ ನಾವಂತ ಒಂದು ನಿರ್ದಿಷ್ಟ ವೇತನ ಕೊಟ್ಟು ಕೆಲಸ ತಗೋರಿ. ಆ ನಂತರ ಸರ್ಕಾರ ಏನ್ ಮಾಡೈತಿ ಅವಾಗ ಅಂದ್ರೆ ನಮ್ದು ಎಜುಕೇಶನ್ ಇಲ್ದನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ಬಿಟ್ರ. ಆ ನಂತರ ಸರಿಯಾಗಿ ಆರ್ ಸಿ ಎಸ್ ಪೋರ್ಟಲ್ entry ಆಗಕ್ಕಿಲ್ಲ, ಮಾರ್ಕ್ಸ್ ಹಾಕ್ತಾರ ಅವ್ರು. ಆರ್ ಸಿ ಎಸ್ ಪೋರ್ಟಲ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ.
ಈಗಾಗಲೇ ಈ ಮೊದಲು ರಾಜಧಾನಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ತಾವು ಪ್ರತಿಭಟನೆ ಕೈಗೊಂಡಾಗ ಸ್ವತಃ ಮುಖ್ಯಮಂತ್ರಿಗಳು ತಾವು ಬಂದು ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ನಾನು ಸ್ಪಂದನೆ ಮಾಡ್ತೀನಿ, ನೀವು ಇಲ್ಲಿ ಇಲ್ಲಿ ಹೋರಾಟ ಕೈಗೊಂಡಂತ ಹೋರಾಟ ಬಿಟ್ಟು ಬಿಡುತ್ತೆ ಹೇಳಿದ್ರು ಕೂಡ ಇಲ್ಲಿವರೆಗೂ
ಹಾ, ಇಲ್ಲ, ಸ್ಪಂದನೆ ಮಾಡಿಲ್ಲ, ಏನು ಬಂದಿಲ್ಲ, ಯಾವ್ದು ಬಂದೇ ಇಲ್ಲ ನಮ್ಗೆ.
ಏನು ನಮ್ಮ ಬಗ್ಗೆ ಅವ್ರ ಹೆಸರೇನು?
ಬಿಟ್ಟಿದ್ರು ಸತ್ತಾರ.
ಸಾಕಷ್ಟು ಸರ್ವೆಗಳನ್ನು ಮಾಡ್ತೀರಿ, ಹೆಚ್ಚು ಶ್ರಮಗಳನ್ನು ವಹಿಸ್ತೀರಿ.
ಹಾ, ಸಾಕಷ್ಟು ಹಾ ರೀ,
ಆ ಶ್ರಮ ತಕ್ಕ ಶ್ರಮ ತಕ್ಕಂತ ಆದ್ರೂ ಕೂಡ ಸರ್ಕಾರ ನಿಮಗೆ ಸರಿಯಾಗಿ ವೇತನ ಒದಗಿಸ್ತಾ ಇಲ್ಲ ಅಂತಕ್ಕಂಥ ತಮ್ಮ ನೋವು.
ಹಾ, ಫೋರ್ ಇಂಟು ಕೆಲಸ ಮಾಡ್ಸತ್ತಾರ ಅವ್ರು.
ಹ್ಮ್ ಹ್ಮ್
ಇದು ಆಶಾ ಕಾರ್ಯಕರ್ತರಿಗೆ ಸರ್ಕಾರ ದುಡಿಸ್ಕೋದಷ್ಟೇ ನಮ್ಮ ಕಡೆ. ಆರ ಈ ನಾವು ಪೇಮೆಂಟ್ ಅಥವಾ ಗೌರವಧನ ಬೇಡ್ಲಕ್ ಹೋದ್ರೆ ಇಲ್ಲ ನಿಮ್ಗ ಇದು ನೀವು ಕೆಲಸ ಮಾಡ್ರಿ, ಕೆಲಸ ಮಾಡೇ ನೀವು ಪೇಮೆಂಟ್ ತಗೋಬೇಕು, ಕೆಲಸ ಮಾಡ್ರು ನಮಗ್ ಪೇಮೆಂಟ್ ಕೊಡಲ್ಲ. ನಾವೇನತ್ತು ಸರ್ಕಾರದಾಗ ನಮ್ಮನ್ನ ಹೆಂಗ್ ಗುರ್ತೆ ಮಾಡ್ತಿರ್ಲ, ಹೆಂಗ್ ಕೆಲಸ ಕೊಡ್ತಿರ್ಲ, ಅದ್ರ ಪ್ರಕಾರ ಆಶಾ ಕಾರ್ಯಕರ್ತರಿಗೆ ಒಂದು ಸಂಬಳ ಕೊಡ್ರಿ. ಅಂದ್ರ ನಮ್ಮದು ಕುಟುಂಬ ಐತಿ, ನಮಗೂ ಆ ಕುಟುಂಬ ಸಾಕ್ಬೇಕಾದ್ರ ನಾವು ಆಶಾ ಕಾರ್ಯಕರ್ತರಿಗೆ ಒಂದು ಸರ್ಕಾರ ಒಂದು ಕುಟುಂಬಕ್ಕೊಂದು ನಿರ್ವಹಣೆ ಆರ್ಥಿಕ ಸಹಾಯ ಮಾಡ್ರೆ ನಾವು ಆಶಾ ಕಾರ್ಯಕರ್ತರು ಆ ಅವ್ರಿಗೆ ಸರ್ಕಾರ ಕೊಟ್ಟಂತ ಸೇವೆಗಳನ್ನ ಮಾಡ್ತೀವಿ. ಆ ನಂತರ ಆಶಾ ಕಾರ್ಯಕರ್ತರಿಗೆ ಶಿಕ್ಷಣ ಇಲ್ದನೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಾರ ಅವ್ರ. ಕೆಲವೊಂದು ರೂಲ್ಸ್ ಗಳನ್ನ ತಂದಾರ. ಈಗ ಆಶಾ ಮೂರ್ ತಿಂಗಳೊಳಗ ಅಕ್ಕಿ ಮಾರ್ಕ್ಸ್ ಹಾಕಿ ಅಕ್ಕಿ ಕಡಿಮೆ ಮಾರ್ಕ್ಸ್ ಇದ್ರ ತೆಗೆದು, ಜನಸಂಖ್ಯೆ ಕಮ್ಮಿ ಇದ್ದಲ್ಲಿ ತೆಗೆದು, ಆನಂತರ ಆಶಾ ಎಜುಕೇಶನ್ ಇವಂತ ಮೊಬೈಲ್ದಾಗ ವರ್ಕ್ ಬರ್ಲಿಕ್ಕಂದ್ರ ಆಶಾ ಕಾರ್ಯಕರ್ತ ತೆಗೆದು, ಯಾವುದು ನಮ್ಮ ಸರ್ಕಾರ ಮೊದಲು ಆಶಾ ಕಾರ್ಯಕರ್ತರಿಗೆ ಇಂಥ ರೂಲ್ಸ್ ಹಾಕಿ ನೇಮಕ ಮಾಡ್ಕೊಂಡಿಲ್ಲ.
ಮೊಬೈಲ್ ಒಳಗ ವರ್ಕ್ ಬರ್ಲಿಕ್ಕಂದ್ರ ತೆಗಿದು. ಹಾ,
ಬರೇ ಕೆಲ್ಸಕ್ಕೆ ಬರತ್ತೇಳಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಾರ. ಆ ಕೆಲಸ ನಾವು ಮಾಡ್ರು ನಮಗ್ ಪೇಮೆಂಟ್ ಸರಿಯಾಗಿ ಸಿಗ್ತಾ ಇಲ್ಲ,
ಅವಾಗ ಮೌಲ್ಯಮಾಪನ ಕೇಳಿಲ್ಲ.
ಅಂದ್ರೆ ರಾಜ್ಯ ಸರ್ಕಾರ ನೀಡುವಂತ ವೇತನದಿಂದ ನಿಮ್ಮ ಕುಟುಂಬ ನಿರ್ವಹಣೆ ಆಗ್ತಾ ಇಲ್ಲ ಮೇಡಮ್.
ನಿರ್ವಹಣೆ ಆಗ್ತಾ ಇಲ್ಲ ನಮ್ಗೆ.
ಆಗ್ತಾ ಇಲ್ಲ. ಅಲ್ಲ ಸರ್, ಮೊದಲ ಅವ್ರ ಮೌಲ್ಯಮಾಪನ ಕೇಳಿಲ್ರಿ, ಈಗ ಮೌಲ್ಯಮಾಪನ ಕೇಳಕತ್ತಾರ.
ಬೆವರು ಸುರಿಸಿ ದುಡಿದವರು ನಾವು ಬೆವರಿನ ಪಾಲನ್ನ ಕೇಳುವೆವು, ಆದರೂ ಆ ಸರ್ಕಾರಕ್ಕೆ ನಮ್ಮ ಬೆವರಿಗೆ ತಕ್ಕಂತೆ ಹಣವನ್ನು ಕೊಡ್ತಾ ಇಲ್ಲ. ಯಾವಾಗ ಈ ಸರ್ಕಾರ ನಾವು ಬೆವರು ಸುರಿಸಿ ದುಡಿತೀವ, ನಿಮ್ಮ ಬೆವರಿನ ಪಾಲನ್ನು ನಾವು ಬರುವವರೆಗೂ ಈ ಸರ್ಕಾರವನ್ನು ನಾವು ಬಿಡುವುದಿಲ್ಲ ಅಂತ ಹೇಳ್ಕೇಸಿಂದ ನಾವು ಇಟ್ಟ ಹೆಜ್ಜೆನ ಹಿಂದೆ ಯಾವತ್ತೂ ತಕ್ಕೊಳಂಗಿಲ್ಲ. ಈ ಸರ್ಕಾರಕ್ಕೆ ಸರ್ಕಾರ ಎಚ್ಚರಿಕೆ ಕೊಡಬೇಕು. ನಮ್ಮ ಬಗ್ಗೆ ಮನವಿ ಕೂಡ ಮಾಡ್ಕೋತೀವಿ. ಮನವಿಗೆ ಆ ಸರ್ಕಾರ ಬಗ್ಲಿಲ್ಲ ಅಂದ್ರೆ ಸರ್ಕಾರಕ್ಕೆ ನಾವು ಎಚ್ಚರ ಕೂಡ ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಅಂಜನಾ ಕುಂಬಾರ್, ಸುನಿತಾ ಜಂಬಿಗಿ, ಗೀತಾ ಇಳಗೇರ್, ಶಂಕ್ರಮ ಲಖಮಾಪುರ್, ಸೈನಾಜ್ ಜಂಗಿ, ವಾಸಂತಿ ಪೂಜಾರ್, ಶಂಕ್ರಮ ನಾಯ್ಕರ್ ಸೇರಿದಂತೆ ಅಪಾರ ಸಂಖ್ಯೆಯ ಆಶಾ ಕಾರ್ಯಕರ್ತೆಯರು ಪಾಲ್ಗೊಂಡಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬಾಗಲಕೋಟೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.